ಸರಿ ಆಯ್ತು, ಮಾಡ್ಸಿ.
ಏ ಮಾಡ್ತಿಲ್ಲ
36 ಚೀಲ ಹಾಕೊಂಡ್ ಬಂದಿದ್ದಾರೆ, 32 ಚೀಲ ಚೀಟಿ ಕೊಟ್ಟಿದ್ದಾರೆ, ಅದನ್ನ ಕೇಳ್ತಾ ಇದ್ದೀನಿ.
ಹೋಗಿ ಬರ್ಸ್ಕೊಂಡ್ ಹೋಗ್ ಚೀಟಿ ಅವ್ರು ಹೇಳಿದೀನಿ.
ಈ ವಿಡಿಯೋವನ್ನ ಕೇರ್ಫುಲ್ ಆಗಿ ನೋಡಿ. ಜಸ್ಟ್ 45 ಸೆಕೆಂಡ್ ವಾಚ್ ಮಾಡಿದ. 46ನೇ ಸೆಕೆಂಡ್ಗೆ ಕಾರ್ನ ಡೋರ್ ತೆಗೆದ. 50ನೇ ಸೆಕೆಂಡ್ಗೆ ಹಣ ಎತ್ಕೊಂಡು ಹೊರಟು ಹೋದ. ಬರೋಬ್ಬರಿ 60,30,000 ಹಣ ಎಗರಿಸಿದ ಕಿರಾತಕ. ಹಾಸನ ಜಿಲ್ಲೆ ಅರಸೀಕೆರೆಯ ಸುಭಾಷ್ ನಗರದಲ್ಲಿ ಘಟನೆ. ಸುರೇಶ್ ಅನ್ನೋರಿಗೆ ಸೇರಿದ ಹಣ ಕಳ್ಳತನ. ಎಪಿಎಂಸಿಯಲ್ಲಿ ಕೊಬ್ಬರಿ ಅಂಗಡಿ ಇಟ್ಕೊಂಡಿರುವ ಸುರೇಶ್ ಅಂಗಡಿ ಮುಂಭಾಗ ಕಾರಿನಲ್ಲಿ ಇಟ್ಟಿದ್ದ ಹಣದ ಬ್ಯಾಗ್. ಕಾರ್ ಲಾಕ್ ಮಾಡದೆ ಅಂಗಡಿಗೆ ಹೋಗಿದ್ದ ಸುರೇಶ್ ವಾಪಸ್ ಬಂದು ನೋಡುವಾಗ ಹಣ ಮಂಗಮಾಯ. ಸಿಸಿಟಿವಿ ನೋಡಿದಾಗ ಕಳ್ಳನ ಕೈ ಚಳಕ ಬೆಳಕಿಗೆ.
ಸರಿ ಆಯ್ತು, ಮಾಡ್ಸಿ.
ಇದು ಹಾಸನ ಜಿಲ್ಲೆಯ ಅರಸೀಕೆರೆಯ ಸುಭಾಷ್ ನಗರದಲ್ಲಿ ಘಟನೆ. ಸಣ್ಣದೊಂದು ನಿರ್ಲಕ್ಷ್ಯ ಎಂತಹ ಅನಾಹುತಕ್ಕೆ ಕಾರಣ ಆಗತ್ತೆ ಅನ್ನೋದಕ್ಕೆ ಈ ಘಟನೆ Best example.
36 ಚೀಲ ಹಾಕೊಂಡ್ ಬಂದಿದ್ದಾರೆ, 32 ಚೀಲ ಚೀಟಿ ಕೊಟ್ಟಿದ್ದಾರೆ, ಅದನ್ನ ಕೇಳ್ತಾ ಇದ್ದೀನಿ.
ಕಾರಿನ ಡೋರ್ ಅನ್ನ ಲಾಕ್ ಮಾಡದೆ ಕಾರಿನ ಮಾಲೀಕ ಹಾಗೆ ಹೋಗಿದ್ದಾರೆ. ಇದೇ ಸಮಯವನ್ನ ಕಾಯ್ತಾ ಇದ್ದಂತಹ ಖತರ್ನಾಕ್ ಕಳ್ಳನೊಬ್ಬ ಕೆಲವೇ ಸೆಕೆಂಡ್ಗಳಲ್ಲಿ ತನ್ನ ಕೆಲಸವನ್ನ ಮುಗಿಸಿದ್ದಾನೆ.
ಹೋಗಿ ಬರ್ಸ್ಕೊಂಡ್ ಹೋಗ್ ಚೀಟಿ ಅವ್ರು ಹೇಳಿದೀನಿ.
ಸುಮಾರು 45 ಸೆಕೆಂಡ್ಗಳ ಕಾಲ ಕಾರಿನ ಮಾಲೀಕ ಸುರೇಶ್ ಅವರ ಚಲನವಲನವನ್ನ ಖತರ್ನಾಕ್ ಕಳ್ಳ ಗಮನಿಸಿದ್ದಾನೆ. 46ನೇ ಸೆಕೆಂಡ್ಗೆ ಕಾರ್ನ ಡೋರನ್ನ ತೆಗೆದಿದ್ದಾನೆ. 50 ಸೆಕೆಂಡ್ ಆಗ್ತಾ ಇದ್ದಂತೆ ಖತರ್ನಾಕ್ ಕಳ್ಳ ಹಣವನ್ನ ಎತ್ಕೊಂಡು ಎಸ್ಕೇಪ್ ಆಗಿದ್ದಾನೆ. ಜಸ್ಟ್ 50 ಸೆಕೆಂಡ್ಸ್ ನಲ್ಲಿ ಬರೋಬ್ಬರಿ 6,30,000 ರೂಪಾಯಿ ಹಣವನ್ನ ಕಿರಾತಕ ಎಗರಿಸಿದ್ದಾನೆ. ಸುರೇಶ್ ಅನ್ನೋರಿಗೆ ಸೇರಿದ ಹಣ ಇದು. ಎಪಿಎಂಸಿಯಲ್ಲಿ ಕೊಬ್ಬರಿ ಅಂಗಡಿಯನ್ನ ಇಟ್ಕೊಂಡಿದ್ದಾರೆ ಸುರೇಶ್. ಅಂಗಡಿಯ ಮುಂಭಾಗ ಕಾರಿನಲ್ಲಿ 6,30,000 ರೂಪಾಯಿ ಹಣವನ್ನ ಇಟ್ಟು ಕಾರನ್ನ ಲಾಕ್ ಮಾಡದೆ ಹಾಗೆ ಹೋಗಿದ್ರು. ಈ ಸಣ್ಣದೊಂದು ನಿರ್ಲಕ್ಷ್ಯ ಇವತ್ತು ಅವರು ಹಣ ಕಳೆದುಕೊಳ್ಳುವಂತೆ ಮಾಡಿದೆ. ವಾಪಸ್ ಬಂದು ಸುರೇಶ್ ನೋಡಿದಾಗ ಕಾರಿನಲ್ಲಿಟ್ಟಿದ್ದ 6,30,000 ರೂಪಾಯಿ ಮಂಗಮಾಯ ಆಗಿದೆ. ಕೂಡಲೇ ಅಲ್ಲಿದ್ದಂತಹ ಸಿಸಿಟಿವಿ ಗಮನಿಸಿದಾಗ ಕಳ್ಳನ ಕೈ ಚಳಕ ಬೆಳಕಿಗೆ ಬಂದಿದೆ.
ಸರಿ ಆಯ್ತು, ಮಾಡ್ಸಿ.
ಅವ್ನು ಗೊತ್ತೇ ಮಾಡ್ತಿಲ್ಲ.
37 ಚೀಲಕ್ಕೆ ಚೀಟಿ ಕೊಟ್ಟವ್ರೆ, 36 ಇರೋದು.
36 ಚೀಲ ಹಾಕೊಂಡ್ ಬಂದಿದ್ದಾರೆ, 32 ಚೀಲ ಚೀಟಿ ಕೊಟ್ಟಿದ್ದಾರೆ, ಅದನ್ನ ಕೇಳ್ತಾ ಇದ್ದೀನಿ.
ನೀವು ಪಾಕೆಟ್ ಹಾಕ್ತಿರೋ 10 ಚೀಲ ಹಳೆ ದುಡ್ಡಿಂದು ಪಾಕೆಟ್ಗೆ ನೀವು ಚೀಟಿ ನಾನೇನ್ ಮಾಡೋದು? ಹೋಗಿ ಬರ್ಸ್ಕೊಂಡ್ ಹೋಗ್ ಚೀಟಿ ಅವ್ರು ಹೇಳಿದೀನಿ.
ಆಯ್ತು ಆಯ್ತು, ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು ಒಂದು ಚೀಲ ಕಮ್ಮಿ ಮಾಡ್ಕೊತೀವಿ.
ಈಗ ಹೊರಗಡೆ ಹೋಗ್ಬೋದಾ?
ಯಾವುದು?
ಸೂರ್ಯಕೆರೆ ಅಲ್ಲ ಕಣ, ಅದು ತಿಪ್ಟೂರ್ಗೆ ಹೋಗ್ಬೇಕು, ಇಲ್ಲಿಂದ ಗೌರ್ಮೆಂಟ್. ITS. ITS. ಹಾಂ, ಮಾಮೂಲಿ ಹೋಗ್ತೀರಾ? ಹಾಂ, 60 ಚೀಲ ಇಲ್ಲ, ರೈಲ್ಗೆ 50 ಚೀಲ ಐತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.